ಫಸ್ಟ್ ಅವಳೇ ನೋಡ್ತಾ ಇದ್ಲು, ಇವ್ರ ಗುರುಗಳದೆಲ್ಲ ನೋಡ್ತಾ ಇದ್ಲು. ಅವಳು ನೋಡಿ ನೋಡಿ ನಾನು ತಲೆ ಇಸ್ಕೋದು, ಕೈ ಇಸ್ಕೋದು, ಇದೊಂದು ಕೇಳ್ರಿ, ಇದೊಂದು ಕೇಳ್ರಿ, ಕ್ಲಾಸ್ ಕೇಳ್ರಿ, ಬೆಳಗ್ಗೆ ಅಫರ್ಮೇಷನ್ ಮಾಡಿರಿ, ಸೂರ್ಯನ ನಮಸ್ಕಾರ ಮಾಡಿರಿ. ಅವಳೇನು ಮಾಡಲಿಲ್ಲ. ಅವಳು ಹೇಳಿದ ತಕ್ಷಣ ನಾನೆಲ್ಲ ಮಾಡಿದೆ. ಅವಳಿನ್ನ ಕ್ಲಾಸ್ಗೆ ಬರಲ್ಲ, ನಾನು ಬಂದ್ಬಿಟ್ಟೆ ಫಸ್ಟ್ ಕ್ಲಾಸ್. ಇದು ಓ ಇದು ಹೋಗೋಕ್ಕೂ ಅವಳಿಗೂ ಗೊತ್ತಿಲ್ಲ. ಫಸ್ಟ್ ಫೋನ್ ಮಾಡಿದೆ, ಕನೆಕ್ಟ್ ಮಾಡಿಕೊಟ್ಲು, ಮಾತಾಡ್ರಿ ಮಾತಾಡ್ರಿ. ನಾನೇ ಬುಕ್ ನಾನು ಹೋಗ್ತೀನಿ, ಅವಳು ಬರ್ತೀನಿ ಅಂದ್ಲು, ನಾನು ಬಂದೆ. ಯಾಕಂದ್ರೆ ಅವಳಿಗಿನ್ನ ತಗಲಿಲ್ಲ ಕನೆಕ್ಟ್. ಎಲ್ಲ ಮಾಡ್ತಾಳೆ ಪಾಪ, ನನಗೋಸ್ಕರ ಮಾಡ್ತಾಳೆ, ನಾನು ಮುಂದಕ್ಕೆ ಹೋಗ್ತಾ ಇದ್ದೀನಿ. ಒಂದ್ಸಲ ನನಗೋಸ್ಕರ ಅವಳು ಮಾಡೋಕ್ಕೋಸ್ಕರ ಅವಳು ನನಗೆ ತುಂಬ ಕೃತಜ್ಞತೆಗಳು ತಿಳಿಸ್ತಾ ಇದ್ದೀನಿ. ಇವತ್ತು ಅಲ್ಲಿ ನಾನು ಬರಬೇಕು ಅಂದರೆ ಅವಳೇ ಕಾರಣ.
ವೆರಿ ಗುಡ್, ಚಪ್ಪಾಳೆ ಹೊಡೀರಿ ಒಂದ್ಸತಿ.
ಅವಳಿಂದ ಬರ್ತಾ ಇರಲ್ಲ. ನೆಕ್ಸ್ಟ್ ಗುರುಗಳು ಹೇಳಿದ್ದು ಸ್ವಲ್ಪ ಎಲ್ಲ ನಾವು ಓದ್ಕೊಂಬಂದಿರೋದಕ್ಕೆ ತುಂಬ ಅನುಕೂಲ ಆಯಿತು. ನಾನು ಮಿರರ್ ಮುಂದೆ ಅಫರ್ಮೇಷನ್ ಮಾಡ್ತೀನಿ, ಬೆಳಗ್ಗೆ ಸೂರ್ಯನ ನಮಸ್ಕಾರ ಮಾಡ್ತೀನಿ, ಎಲ್ಲ ಮಾಡಿ ದೇವಸ್ಥಾನಗಳಿಗಂತೂ ಪಲ್ಟಿಗಳು ಹೊಡೆದಾಕಿದ್ದೀನಿ, ಸಿಕ್ಕಾಪಟ್ಟೆ ಹೊಡೆದಾಕಿದ್ದೀನಿ. ಈಗ ಹೊಸ್ದಾಗಿ ನೋಡೋಕೆ ಬಂದೀನಿ. ಈಗ ನೋಡಿದ್ಮೇಲೆ ನಮ್ಗೆ ಸ್ವಲ್ಪ ಈಗ ಕೋಟಿ ರೂಪಾಯಿ ಇರಲಿ ಆಚೆ ಕಡೆ ಇಲ್ಲಿ ಬರ್ತದೆ, ಈಗ ನಾನು ನೋಡ್ಕೊತೀನಿ, ಬಿಡಲ್ಲ, ಯಾವುದೂ ಬಿಡಲ್ಲ. ಇಲ್ಲಿಗೆ ಬಂದಮೇಲೆ ಇನ್ನೂ ಸ್ವಲ್ಪ ಕೀ, ಹೊಸ ಕೀ ಸಿಕ್ತು, ಹಾಂ ಇದು ಸಾಧ್ಯ ಅಂದ್ಕೊಂಡು ನಾನು ಯೋಚನೆ ಮಾಡ್ತಾಯಿದ್ದೀನಿ. ಇದು ಬೆಳಗ್ಗೆ ನಾನು ಶುರು ಮಾಡ್ತೀನಿ, ಬಿಡಲ್ಲ.
Very good.
Thank you ಗುರುಗಳೇ.